Hello, hi, good morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ರಾಯರ ವಾರ ಆಗಿರೋದ್ರಿಂದ ಗುರುವಾರ. ರಾಯರ ದಯೆ ಎಲ್ಲರಿಗೂ ಇರಲಿ, ಸರ್ವರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ, ಸಕಲ ಸಂಪತ್ತು, ಐಶ್ವರ್ಯ, ಆರೋಗ್ಯ ಅಭಿವೃದ್ಧಿನ ಮಾಡಿ. ಯಾರೆಲ್ಲ ವಿದ್ಯಾ ಓದ್ತಾರೋ ಮಕ್ಕಳಿದ್ದಾರೋ ಅವ್ರಿಗೆಲ್ಲರಿಗೂ ವಿದ್ಯೆನ ಚೆನ್ನಾಗಿ ಕೊಡಲಿ ಅಂತ ರಾಯರನ್ನ ನಾನು ಕೇಳ್ಕೊತೀನಿ. ಬಟ್ ಅಂತ ಕೇಳಿಕೊಂಡು ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ ಇವತ್ತು ನಾನು ಪೂಜೆ ಮಾಡೋಕ್ಕಾಗಿರಲಿಲ್ಲ. ಸೊ ಆದ್ದರಿಂದ ನನ್ನ ಮಗನಿಗೆ ಪೂಜೆ ಮಾಡು ಅಂತ ಹೇಳಿದೆ. ಯಾಕೆಂದರೆ ತಲೆ ಸ್ನಾನ ಮಾಡೋಕ್ಕಾಗ ಆಗಲ್ಲ ಅಂತ ಹೇಳಿ ತ ತುಂಬ ಹೆಡ್ಡಕ್ಕಿದ್ದಿದ್ರಿಂದ ನನ್ನ ಮಗನಿಗೆ ಮಾಡ್ಕೊಪ್ಪ ನೀನೆ ಅಂತ ಹೇಳಿದೆ. ಸೊ ಅದಕ್ಕೆ ಇವತ್ತು ರಾಯರಿಗೆ ಅಭಿಷೇಕ ಮಾಡಬೇಕು ಅಂತ ಹೇಳಿ ನನ್ನ ಮಗ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದಂಥದ್ದು. ದಾಳಿಂಬೆ ಇಲ್ಲಿ ಅಭಿಷೇಕಕ್ಕೆ ತೊಗೊಂಡಿರೋಂಥ ತುಪ್ಪ, ಜೇನುತುಪ್ಪ ಮತ್ತು ಹಾಲು, ಮೊಸರು, ಸಕ್ಕರೆ ಮತ್ತು ಗಂಧದ ಗಂಧದ ಪೌಡ್ರ್ ಹಾಕಿ ನೀರನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ದಾಳಿಂಬೆ ಹಣ್ಣು ಮತ್ತು ಆಪಲ್ನ ಕಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಇವತ್ತಿಗೆ ಇಷ್ಟೇ ಅವನು ರೆಡಿ ಮಾಡ್ಕೊಂಡಿರೋ ಅಂಥದ್ದು. ಯಾಕೆ ಅಂತಂದರೆ ಪ್ರತಿಯೊಂದೂ ನಾನು ರೆಡಿ ಮಾಡಿ ಕೊಡ್ತಾ ಇದ್ದಿದ್ದಂಥದ್ದು ಯಾವಾಗ್ಲೂ. ಸೊ ಈ ಸರಿ ಆಗಲಿಲ್ಲ ನನ್ನ ಕೈಲಿ. ಯಾಕೆಂದರೆ ನನಗೆ ಯಾಕೋ ನಿನ್ನೆ ಮೊನ್ನೆಯಿಂದನೂ ತುಂಬ ಹೆಡ್ಡೇಕ್ ಇತ್ತು. ಮ ಹೆಡ್ಡೇಕ್ ಇದ್ದಿದ್ದರಿಂದ ನನಗೆ ತಲೆಗೆ ಪದೇ ಪದೇ ಸ್ನಾನ ಮಾಡಿದಷ್ಟು ಮತ್ತೆ ಹೆಡ್ಡೇಕ್ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ತಲೆಗೆ ಸ್ನಾನ ಮಾಡೋದು ಬೇಡ ಅಂತೇಳಿ ಡಿಸೈಡ್ ಮಾಡಿದ್ದು. ನಾನು ತಲೆ ಸ್ನಾನ ಮಾಡಿದೆ ಈ ಅಭಿಷೇಕದ್ದು ಈ ಥರ ಪೂಜೆ ಪೂಜೆದೆಲ್ಲ ಏನು ಮಾಡೋಕ್ಕೆ ಹೋಗಬಾರ್ದು ಅಂತ ಹೇಳಿ ನಾನೇನು ಮಾಡಿದೆ, ನನ್ನ ಮಗನಿಗೆ ನೀನು ಮಾಡ್ಕೊಪ್ಪ ಅಂತ ಹೇಳಿದೆ. ನನ್ನ ಮಗ ಅವನೇ ಎಲ್ಲನೂ ಎಲ್ಲ ರೆಡಿ ಮಾಡಿಕೊಂಡು ಮಾಡ್ಕೊಂಡಿದ್ದಂಥದ್ದು. ಮಾಡಿಕೊಂಡು ಅವನ ಕೈಲಿ ಎಷ್ಟಾಗುತ್ತೋ ಅಷ್ಟು ಅಲಂಕಾರನ ಮಾಡಿ, ಎಷ್ಟಾಗುತ್ತೋ ಅಷ್ಟು ಪೂಜೆನ ಮಾಡಿ ಮಾಡಿ ಮಾಡಿದ್ದಾನೆ ಅವನು. ಸೊ ನನಗೆ ಖುಷಿ ಆಯಿತು. ಯಾಕೆಂದರೆ ಫಸ್ಟ್ ಟೈಮು ಫಸ್ಟ್ ಟೈಮ್ ಅವನು ಅಭಿಷೇಕ ಮಾಡಿದಂಥದ್ದು ಇರ್ಬೋದು, ಆ್ಯಂಡ್ ರಾಯರಿಗೆ <laughs> ಪೂಜೆ ಮಾಡಿದಂಥದ್ದು ಇರ್ಬೋದು, ಅಂದರೆ ಅಲಂಕಾರನ ಎಲ್ಲ ಫಸ್ಟ್ ಟೈಮ್ ಆಯಿತು. ಸೊ ನನಗೂ ತುಂಬಾ ಖುಷಿ ಆಯಿತು ಅವ್ನು ಮಾಡಿದ್ದು. ಏನಿದೆ ಅದನ್ನೆಲ್ಲ ಅಭಿಷೇಕನೆಲ್ಲ ಮುಗಿಸ್ಕೊಂಡು ಅವನು ಪೂಜೆಗೆ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಂಡ ಅವನು ಪೂಜೆ ಮುಗಿಸ್ಕೊಂಡ. ಸೊ ಅವ್ನು ಪೂಜೆ ಮುಗಿಸೋವಂಥ ಟೈಮಲ್ಲಿ ನಾನೇನು ಮಾಡಿದೆ, ನಾನು ನಾಷ್ಟ ರೆಡಿ ಮಾಡ್ಕೊಬೇಕಾಗಿತ್ತಲ್ಲ, ಎದ್ದಿದ್ದೇ ಲೇಟು, ಅದ್ರಲ್ಲಿ ಆಗಲ್ಲ ಅಂತೇಳಿ ಫಸ್ಟ್ ಆಫ್ ಆಲ್ ನಾನು ವರಾಂಡ ಎಲ್ಲನೂ ಕ್ಲೀನ್ ಮಾಡಿಕೊಂಡು ರಂಗೋಲಿ ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಎಲ್ಲ ರೆಡಿ ಮಾಡಿಕೊಂಡು ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ನಾಷ್ಟನ ರೆಡಿ ಮಾಡ್ಕೊಂಡಿದ್ದಿದ್ದು. ಅವನಿಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಅಲಂಕಾರನ ಮಾಡಿ ಪೂಜೆ ಮಾಡಿದ್ದಾನೆ. ಸೊ ನನಗೆ ತುಂಬಾ ಖುಷಿಯಾಯಿತು. ಮೊದಲನೇದಾಗಿ ಒಂದು ಸ್ಟವ್ ಮೇಲೆ ಒಂದು ಪಾತ್ರನೇ ಇಟ್ಕೊಂಡು ಅದ್ರ ಮೇಲೆ ಒಂದು ಜರಡಿದ ಜರಡಿದು ಸೋಸೋದ್ರಿಂದ ಅದನ್ನ ಇಟ್ಕೊಂಡು ಅದಕ್ಕೆ ನಾನು ಗೆಣಸನ್ನ ಹಾಕಿ ಸ್ವೀಟ್ ಗೆಣಸನ್ನ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಯಾಕೆಂದರೆ ಏನಾರು ಏನಾರು ಒಂದೊಂದು ಕಟ್ಟಲೇಬೇಕು ಆಗಿರುತ್ತಲ್ಲ, ಸೊ ಸೈಡ್ಸ್ಗೆ ಏನಾರು ಕಟ್ಟೋಣ ಅಂತ ಹೇಳಿ ಅದನ್ನು ಹಾಕೊಂಡು ಸ್ವಲ್ಪ ಉಪ್ಪು ಹಾಕಿ ಸ್ಟೀಮಲ್ಲಿ ಬೇಯಿಸ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡೆ. ಇನ್ನು ಇಲ್ಲಿ ಚ ರೊಟ್ಟಿಗೆ ರೊಟ್ಟಿ ನಾನಿಲ್ಲಿ ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು. ಅದಕ್ಕೆ ಚಟ್ನಿ ರುಬ್ಕೊಂಡಿದ್ದೀನಿ. ತೆಂಗಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ, ಹುರ್ಗಡ್ಲೆ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಎಲ್ಲನ ಹಾಕಿ ರುಬ್ಕೊಂಡೆ ನಾನು ಅದನ್ನು. ಸೊ ರುಬ್ಕೊ ಅದನ್ನು ರುಬ್ಕೊಂಡು ಚಟ್ನಿನ ರೆಡಿ ಮಾಡಿಕೊಂಡೆ. ಇಲ್ಲಿ ನಾನೇನು ಮಾಡ್ಕೊಂಡಿದ್ದೀನಿ ಅಂತಂದರೆ ರವೆ ರೊಟ್ಟಿನ ಮಾಡ್ಕೊಳ್ಳೋಣ ಅಂತೇಳಿ ರವೆನ ಸ್ವಲ್ಪ ಮುಂಚೆಗೆ ನೆನೆಸಿಟ್ಟಿದೆ ಅಂಥದ್ದು ಒಂದು ಹತ್ತು ನಿಮಿಷ ಅದನ್ನು ರುಬ್ಕೋಬೇಕು ಅಂತೇಳಿ ಅದೇ ಜಾರಿಗೆ ಅದೇ ಅದೇ ಇದನ್ನು ಹಾಕಿ ರುಬ್ಕೊಂಡಿದ್ದಂಥದ್ದು. ರುಬ್ಕೊಂಡು ಅದು ಸ್ವಲ್ಪ ಸ್ವಲ್ಪ ರುಬ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಇತ್ತು, ಅದಕ್ಕೂ ಕೂಡ ಸ್ವಲ್ಪ ಅನ್ನನ ಹಾಕಿ ರವೆದು ನೆನೆಸಿಟ್ಟಿರೋ ರವೆ ರವೆ ಮತ್ತು ಅನ್ನನ ಹಾಕಿ ರುಬ್ಕೊಂಡೆ. ರುಬ್ಕೊಂಡು ಅದಕ್ಕೆ ಸ್ವಲ್ಪ ರುಬ್ಬಿದ ಮೇಲೆ ಸ್ವಲ್ಪ ಇದಾಯಿತು. ಏನಪ್ಪ ಅಂದ ಅನ್ನ ಹಾಕಿ ರುಬ್ಬಿದಾಗ ಏನಾಗುತ್ತೆ, ಒಂಥರ ಅದು ಲೋಳೆ ಲೋಳೆ ಥರ ಬರುತ್ತೆ. ಒಂಥರ ಏನಪ್ಪ ಅಂದರೆ ಮೈದಾ ಹಿಟ್ಟು ಕಲಿಸ್ದಾಗ ಆಗತ್ತೆ ಯಾವ ಥರ ಆಗುತ್ತೋ ಆ ಥರ ಆಗುತ್ತೆ. ಆ್ಯಂಡ್ ನಾವು ತಟ್ಟ ಬಳಿಯೋದಕ್ಕಿರ್ಬೋದು, ಸೌಟಲ್ಲಾದರೂ ಬಳಿಬೋದು, ಕೈಲಾದರೂ ಬಳಿಬೋದು, ಯಾವ ಥರನಾದ್ರು ಮಾಡ್ಕೊಬೋದು ಈ ಥರ ಮಾಡೋದ್ರಿಂದ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ನೀಟಾಗಿ ಒಳ್ಳೆ ಒಂದು ಒಳ್ಳೆ ಉಪ್ಪಾಕಿ ನೀಟಾಗಿ ಒಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡೆ ನಾನು. ಮಿಕ್ಸ್ ಮಾಡ್ಕೊಂಡು ಇವಾಗ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಜೀರಿಗೆ, ಆಮೇಲೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕಿ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಳ್ಳೋ ಅಂಥದ್ದು. ಯಾಕೆ ಅಂತಂದರೆ ಅದು ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಟೇಸ್ಟಿಯಾಗಿರುತ್ತೆ, ಮತ್ತು ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಇಲ್ಲಿ ನಾನು ಏನೇ ಮಾಡಿದ್ರೂ ಕೂಡ ನಮ್ಮ ಮಕ್ಕಳು ಫಸ್ಟ್ ಆಫ್ ಆಲ್ ನಾವು ಒಂದು ಎರಡು ತಿನ್ಬೋದು. ಖುಷಿಪಟ್ಟು ಇಷ್ಟಪಟ್ಟು ಮಕ್ಕಳಿಗೆ ಏನಾರು ಮಾಡಿಕೊಡ್ತು ಅಂತಂದರೆ ಇಷ್ಟಪಟ್ಟು ತಿನ್ಕೊಂಡು ಬರ್ತಾರೆ. ಟಿಫನ್ ಬಾಕ್ಸ್ನ ಖಾಲಿ ಮಾಡ್ಕೊಂಡು ಬರ್ತಾರೆ. ಕೆಲವೊಂದು ಟೈಮ್ ಖಾಲಿ ಮಾಡ್ಕೊಂಡು ಬರಲ್ಲ. ಅವ್ನಿಗೆ ಇಷ್ಟ ಆಗದಿರೋದು ಏನಪ್ಪ ಅಂತಂದರೆ ಅವನಿಗೆ ಪುಳಿಯೋಗರೆ ಚಿತ್ರಾನ್ನ ಒಂದು ಇಷ್ಟ ಆಗಲ್ಲ. ಈ ಥರ ಏನಾದರೂ ಡ್ರೈ ಆಯ್ತು, ಈ ಥರ ಡ್ರೈ ಡ್ರೈ ಏನಾದ್ರು ಮಾಡಿಕೊಡ್ತು ಅಂತಂದರೆ, ಈ ಥರ ರೊಟ್ಟಿ ಚಪಾತಿ ಈ ಥರ ಮಾಡಿಕೊಡ್ತು ಅಂತಂದರೆ ತುಂಬ ಖುಷಿಯಿಂದ ಇಷ್ಟಪಟ್ಟು ತಿನ್ಕೊಂಡು ಬರ್ತಾನೆ ಅವನು. ಅದಕ್ಕೆ ನಾನು ಈ ಥರದ್ದು ಏನಾದರೂ ಒಂದು ಮಾಡಿಕೊಡ್ತಾ ಇರಬೇಕು ಅಂತೇಳಿ ಮಾಡಿಕೊಡ್ತಾ ಇರ್ತೀನಿ. ಅದನ್ನೊಂದು ಒಳ್ಳೆ ಮಿಕ್ಸ್ ಮಾಡಿಕೊಂಡು ಅದನ್ನು ನಾನು ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಅಂತ ಎತ್ತಿಟ್ಕೊಂಡಿದ್ದಂಥದ್ದು. ಮತ್ತು ಇಲ್ಲಿ ಒಂದು ತವಾನ ಇಟ್ಕೊಂಡು ತವಾಗೆ ಈರುಳ್ಳಿಯಿಂದ ನೀಟಾಗಿ ಅದನ್ನು ಎಲ್ಲ ಹುಚ್ಕೊಂಡು ಅದನ್ನು ಹಾಕ್ಕೊಂಡು ಮತ್ತು ನಾನು ಅದೇ ಬಾ ಇದರಲ್ಲಿ ಸೌಟಲ್ಲಿ ಹಾಕ್ಕೊಂಡು ಅದನ್ನು ನೀಟಾಗಿ ಬಳ್ಕೊಂಡಿದ್ದಂಥದ್ದು. ಸೊ ಫಸ್ಟ್ ಟೈಮ್ ಹಾಕಿದಾಗ ಅದೇನಾಗುತ್ತೆ, ಒಂಥರ ನಾವು ಈರುಳ್ಳಿ ಎಲ್ಲ ಉಜ್ಜಿರೋದ್ರಿಂದ ಫುಲ್ ನೈಸ್ ಇರುತ್ತೆ, ಅದು ಎದ್ದು ಎದ್ದು ಬರ್ತಾ ಇರುತ್ತೆ. ಸೊ ಆದ್ದರಿಂದ ನಾನೇನು ಮಾಡಿದೆ, ಸ್ವಲ್ಪ ಸೌಟಲ್ಲಿ ಇದು ಮಾಡ್ಕೊಂಡು ಆಮೇಲೆ ಕೈಯಲ್ಲಿ ಬಳ್ದೆ. ಇದು ನಾನು ತೋರಿಸ್ತಿರೋದು ಏನಕ್ಕಪ್ಪ ಅಂತಂದರೆ ಸೌಟಲ್ಲೂ ಹಾಕಿ ಕ್ಲೀನಾಗಿ ಮಾಡ್ಕೊಬೋದು ಆ್ಯಂಡ್ ಕೈಯಲ್ಲೂ ನೀಟಾಗಿ ಬಳಿಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ ಅಂತ ಹೇಳಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಾನು ಇಲ್ಲಿ ಹಾಕ್ಕೊಂಡಿದ್ದಂಥದ್ದು. ಇನ್ನು ಟಿಫನ್ ರೆಡಿ ಮಾಡ್ಕೊಂಡು ಮಕ್ಳಿಗೆ ಟಿಫನ್ ಕಟ್ತೆ, ಅವನಿಗೂ ಟಿಫನ್ ಕಟ್ಟಿ ಸ್ವಲ್ಪ ಬೇಯಿಸಿಟ್ಕೊಂಡಿದ್ದಂಥ ಸ್ವೀಟ್ ಗೆಣಸು ಏನಿದೆ ಅದನ್ನು ಹಾಕ್ತೆ. ಅದನ್ನು ಹಾಕಿ ಅವನಿಗೆ ಅಂದರೆ ಇವತ್ತು ಹಾಲು ಕೊಡೋಕ್ಕಾಗಲಿಲ್ಲ ನನಗೇನಪ್ಪ ಅಂತಂದರೆ ಮಾರ್ನಿಂಗ್ ನನಗೆ ಬೇಗ ಎದ್ದೇಳೋಕ್ಕೂ ಆಗಲಿಲ್ಲ, ಒಂಥರ ತಲೆ ಭಾರ ತಲೆನೋವು ಇದ್ದಿದ್ದರಿಂದ. ಸೊ ನನಗೇನೋ ಸ್ವಲ್ಪ ಇರಿಟೇಷನ್ ಅಂತ ಅನಿಸ್ತಾ ಇತ್ತು. ನನಗೆ ಹೆಡ್ಡೇಕಿದ್ರೆ ಎಂಥವ್ರಿಗೂ ಕೆಲಸ ಮಾಡೋಕ್ಕೆ ಅಷ್ಟೊಂದು ಕಂಫರ್ಟಬಲ್ ಅಂತ ಅನಿಸಲ್ಲ. ಸೊ ಮಾರ್ನಿಂಗ್ ಸಿಂಪಲಾಗಿ ಏನಾರು ಇತ್ತು ಅಂತಂದರೆ ಮಾಡಿ ಕಳಿಸ್ಬಿಡೋಣ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಮಾಡಿ ಕಳಿಸಿ. ಆ್ಯಂಡ್ ನೆನ್ನೆನೇ ಬಸ್ ಸಾಂಬಾರು ಮಾಡಿದ್ದು ಒಂಚೂರು ಬಸ್ ಸಾಂಬಾರು ಇತ್ತು, ಅದಕ್ಕೆ ಮುದ್ದೆ ಮಾಡಿಕೊಡು ಅಂತ ಅಪ್ಪ ಹೇಳಿದ್ರು. ಸೊ ಆಮೇಲೆ ಮಾಡ್ಕೊಡ್ತೀನಪ್ಪ ಅಂತೇಳಿ ಇವ್ನಿಗೆ ಟಿಫನ್ ರೆಡಿ ಮಾಡಿ ಇವನ್ನ ಕಳಿಸಿ, ಮತ್ತು ನಾನು ಅವ್ರ ಮಕ್ಕಳು ಹೋಗಿದ ತಕ್ಷಣ ನಾವುಗಳು ಟಿಫನ್ ರೊಟ್ಟಿ ನಾವು ಮತ್ತೆ ಅದೇ ದೋಸೆನ ಅದು ರವೆ ರೊಟ್ಟಿನ ಹಾಕ್ಕೊಂಡು ತಿಂದ್ವಿ. ಇವತ್ತಿನ ಬ್ಲಾಗ್ ಇದಾಗಿತ್ತು. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. Thank you all. ಎಲ್ಲರಿಗೂ ರಾಯರ ದಯೆ ಎಲ್ಲರಿಗೂ ಇರಲಿ.